ನಮಸ್ಕಾರ ಸ್ನೇಹಿತರೆ, ನಮ್ಮ Samagraabhivruddhi Janasevakendra YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಮುಖ್ಯವಾದ ಮಾಹಿತಿ ಕೊಡಲು ಬಂದಿದ್ದೇನೆ. ಅದು ಏನೆಂದರೆ BCBF examination ಬಗ್ಗೆ. BCBF exam ಅಂದರೆ ಇವಾಗ ಯಾರಾದರೂ ಬ್ಯಾಂಕಿಂಗ್ನ ಸರ್ವಿಸ್ ಪಾಯಿಂಟ್ ಓಪನ್ ಮಾಡಬೇಕು ಅಂತ ಅಂದುಕೊಂಡಿದ್ದರೆ ಅಂಥವರಿಗೆ ಇವತ್ತಿನ ಮಾಹಿತಿ ತುಂಬಾ ಯೂಸ್ ಆಗುತ್ತೆ. ಫಸ್ಟ್, BCBF exam ಬರೆಯಬೇಕು ಅಂದರೆ ಟ್ರೈನಿಂಗ್ ಕಂಪ್ಲೀಟ್ ಆಗಿರಬೇಕು ಅಥವಾ ಆಲ್ರೆಡಿ ಆನ್ಬೋರ್ಡಿಂಗ್ BC point ಇದ್ದರೆ ಅವರು ವಿತೌಟ್ ಟ್ರೈನಿಂಗ್ ಎಕ್ಸಾಮ್ ಅಪ್ಲೈ ಮಾಡಬಹುದು. ಅದಕ್ಕೆ ಬೇಕಾಗುವ ದಾಖಲೆಗಳು ಆಧಾರ್ card, PAN card, passport size photo, signature, mail ID, contact number ಹಾಗೆ BCBF ID card. ಇಷ್ಟು ದಾಖಲೆ ಇದ್ದರೆ ಸಾಕು, ನೀವು ಈ ಒಂದು BCBF ಎಕ್ಸಾಮಿಗೆ ಅಪ್ಲೈ ಮಾಡಬಹುದು. ಒಂದು BCBF exam registration ಮಾಡಲು ನಮ್ಮ ಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ ಅಥವಾ ನೀವು ವಾಟ್ಸಪ್ ಮುಖಾಂತರ ಡಾಕ್ಯುಮೆಂಟ್ ಶೇರ್ ಮಾಡಬಹುದು. ನಾವು ನಿಮಗೆ ಅಪ್ಲಿಕೇಶನ್ ಹಾಕಿಕೊಡುತ್ತೇವೆ. ಈ ಒಂದು ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.